Akhada big fight ವಿಶೇಷ, ನಾನು ramakanth. Rahul Gandhi ಯಿಂದ ಗುಜರಾತ್ನ ಕೆಲ ಪಕ್ಷಗಳ ದೇಣಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೈನಿಕ್ ಭಾಸ್ಕರ್ ಎನ್ನುವ ನ್ಯೂಸ್ ಪೇಪರ್ ವರದಿ ಆಧರಿಸಿ ಆರೋಪ ಕೇಳಿಬಂದಿದೆ. ಏನು ಆರೋಪ ಅಂತ ಹೇಳಿದ್ರೆ ನೋಡಿ, ಗುಜರಾತ್ನಲ್ಲಿ ಹೆಸರೇ ಗೊತ್ತಿಲ್ಲದೆ ಇರತಕ್ಕಂಥ ಪಕ್ಷಗಳು, ನಗಣ್ಯ ಅಂತ ಕರೆಯಬಹುದಾದಂಥ ಪಕ್ಷಗಳು ಚುನಾವಣಾ ಅಕ್ರಮದಲ್ಲಿ ಭಾಗಿಯಾಗಿವೆ ಅಂತ ಆರೋಪ. ಚುನಾವಣಾ ಅಕ್ರಮನ ಹೇಗದು ಅಂತ ಹೇಳಿದ್ರೆ, 2019ರಿಂದ 2024 ಈ ಅವಧಿ ಇದೆಯಲ್ಲ, ಈ ಅವಧಿಯಲ್ಲಿ ಈ ನಗಣ್ಯವೆನಿಸಿ ಬಿಡಬಹುದಾದಂಥ ರಾಜಕೀಯ ಪಕ್ಷಗಳಿಗೆ ಸಾವಿರಾರು ಕೋಟಿ ದೇಣಿಗೆ ಹರಿದು ಬಂದಿದೆ. ಏನು ಪೊಲಿಟಿಕಲ್ ಪಾರ್ಟಿಗಳಿಗೆ ಹಾಗಾದ್ರೆ ದೇಣಿಗೆ ಕೊಡಬಾರ್ದಾ? ಕೊಡಬಹುದು. ಆದರೆ ಹೆಸರೇ ಕೇಳದೇ ಇರುವಂಥ ಪಾರ್ಟಿಗಳಿಗೆ ಆ ಪ್ರಮಾಣದಲ್ಲಿ ಹಣ ಹೇಗೆ ಹರಿದು ಬರುತ್ತೆ? ಎಷ್ಟು ಗೊತ್ತಾ? 10 ನಗಣ್ಯ ಎನ್ನಬಹುದಾದಂಥ ಪಕ್ಷಗಳಿಗೆ ಬಂದಿರತಕ್ಕಂಥ ಹಣ 4,300 ಕೋಟಿ ರೂಪಾಯಿಗಳು between 2019 to 2024 Lok Sabha elections. 2022 MLA ಎಲೆಕ್ಷನ್ನಲ್ಲಿಯೂ ಕೂಡ 10 ಪಕ್ಷಗಳು ದೇಣಿಗೆ ಸ್ವೀಕರಿಸಿವೆ. 10 ರಾಜಕೀಯ ಪಕ್ಷಗಳು, 43 ಜನ ಅಭ್ಯರ್ಥಿಗಳು. ನೋಡಿ, ಈ 10 ರಾಜಕೀಯ ಪಕ್ಷಗಳು ಸೇರಿ ಕಣಕ್ಕಿಳಿಸಿರೋ ಅಭ್ಯರ್ಥಿಗಳ ಸಂಖ್ಯೆ ನೋಡಿದ್ರೆ ಬರೀ 43. ಮತಗಳೆಷ್ಟಪ್ಪ? 54,069. ಈ ಎಲ್ಲ ಕ್ಯಾಂಡಿಡೇಟ್ಗೂ ಸೇರಿ ಪಡೆದುಕೊಂಡಿರ್ತಕ್ಕಂಥ ಟೋಟಲ್ ವೋಟ್ಸ್ ಎಷ್ಟು ಅಂತ ಹೇಳಿದ್ರೆ 54,069. ಎಲ್ಲೆಲ್ಲಿಗಾದ್ರೂ ಮ್ಯಾಚ್ ಆಗಬೇಕಾಗಿತ್ತು. ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಅಂತ ಅಂದಾಗ ಅವರು ಲಕ್ಷಾಂತರ ಮತಗಳು ಗಳಿಸಿದ್ದಾರೆ, ಏನೋ ಗೆಲ್ಲದೇ ಇರಬಹುದು. ಗೆಲುವು ಸೋಲು ನಮ್ಮ ತಕರಾರಲ್ಲ. ಆದರೆ ಈ ನಂಬರ್ಗಳೇ ದಿಗ್ಭ್ರಮೆ ಹುಟ್ಟಿಸುವ ರೀತಿಯಲ್ಲಿ ಇದೆಯಲ್ಲ, ಇದು ಯಾಕೆ ಅಂತ ನೋಡಿ. ಚುನಾವಣಾ ವರದಿ, ಈಗ ಎಲೆಕ್ಷನ್ಗೆ ನಡೆಸಿರೋ ಎಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಎಷ್ಟು ಖರ್ಚು ಮಾಡಿದ್ರಿ ನೀವು ಅಭ್ಯರ್ಥಿ ಅಂತ ಹೇಳಿದಾಗ ಲೆಕ್ಕ ಕೊಡಬೇಕು ಅವರು. ಪಾಂಪ್ಲೆಟ್ ಹಂಚಿದೆ ನಾನು, ಇಷ್ಟು ಊಟಕ್ಕೆ ಖರ್ಚು ಮಾಡಿದೆ, ತಿಂಡಿಗೆ ಇಷ್ಟು ಖರ್ಚು ಮಾಡಿದೆ, ಆಟೋಗೆ ಇಷ್ಟು ಖರ್ಚು ಮಾಡಿದೆ, ಪೋಸ್ಟರ್ಗೆ ಇಷ್ಟು ಖರ್ಚು ಮಾಡಿದೆ, ಪ್ರಚಾರಕ್ಕೆ ಇಷ್ಟು ಖರ್ಚು ಮಾಡಿದ್ದೀನಿ, ಆ ರ್ಯಾಲಿ ಮಾಡಿದೆ, ಸೋಷಿಯಲ್ ಮೀಡಿಯಾ ಪ್ರಮೋಷನ್ಗೆ ಇಷ್ಟು, ಮೀಡಿಯಾ ಪ್ರಮೋಷನ್ಗೆ ಇಷ್ಟು, ಏನೋ ಹೇಳಬೇಕಲ್ಲ ಮನುಷ್ಯ. ಅವ್ರು ಹೇಳಿರೋದೇನು ಅಂದರೆ, ಚುನಾವಣಾ ವರದಿಗಳು ಹೇಳ್ತಿರೋ ಪ್ರಕಾರ, ಆಯೋಗ ಎಲ್ಲ ವರದಿ ಕೊಡುತ್ತಲ್ಲ, 39,02,000. ನೋಡಿ, 10 ರಾಜಕೀಯ ಪಕ್ಷಗಳು, 43 ಜನ ಅಭ್ಯರ್ಥಿಗಳು, ಇಷ್ಟೂ ಜನ ಸೇರಿ ಎಲೆಕ್ಷನ್ಗೆ ಎಷ್ಟು ಖರ್ಚು ಮಾಡಿದ್ರಪ್ಪ ಅಂತ ಆಯೋಗ ಕೊಡ್ತಾ ಇರ್ತಕ್ಕಂಥ ವರದಿ ಎಷ್ಟು ಅಂತ ಹೇಳಿದ್ರೆ ಬರೀ 39,02,000 ರೂಪಾಯಿ ಚುನಾವಣೆಗೆ ಖರ್ಚಾಗಿರ್ತಕ್ಕಂಥ ಹಣ. ಆಯಿತು, ಆಡಿಟ್ ಬರುತ್ತಲ್ಲ, ಆಡಿಟ್ ರಿಪೋರ್ಟ್ ಚೆಕ್ ಮಾಡಿಕೊಂಡ್ರೆ ಅಲ್ಲಿವ್ರು ಕೊಟ್ಟಿರೋ ಲೆಕ್ಕ ಏನು ಗೊತ್ತಾ? 3,500 ಕೋಟಿ ನಾವು ಖರ್ಚು ಮಾಡಿಬಿಟ್ಟಿದ್ದೀವಿ ಅಂತ. Out of 4300 crore rupees, they have spent 3500 crore rupees for the elections according to audit report. ಎಷ್ಟು ತಮಾಷೆ ಇದೆ ನೋಡಿ. ಚುನಾವಣಾ ಆಯೋಗ ಕೇಳಿದ್ರೆ 39 ಲಕ್ಷ ಖರ್ಚು ಮಾಡಿದಾರ್ರಿ ಆಯೋಗ ಹೇಳ್ತಾ ಇದೆ. ಹಾಗಾದರೆ ಇಲ್ಲಿ ಈ ರಾಜಕೀಯ ಪಕ್ಷಗಳ ದೇಣಿಗೆ ತಗೊಂಡಿವೆಯಲ್ಲ, ಇದು ಹವಾಲ ಹಣನ?
ಇದು ಅಕ್ರಮದ ಮಾರ್ಗನ? ಬಿಹಾರದ ವಿಚಾರಕ್ಕೆ ಬಂದಾಗ ಬೇರೆ ಮಾತು, ಗುಜರಾತ್ ವಿಚಾರಕ್ಕೆ ಬಂದ ಬಿಹಾರದಲ್ಲಿ ನಡೀತಿರೋದೇನು? ಅವ್ರು ಹೇಳ್ತಾರೆ ಇಲ್ಲಿ ವೋಟರ್ಸ್ಗಳನ್ನು ಲಿಸ್ಟಿಂದ ಮಾಯ ಮಾಡ್ತಾ ಇದ್ದಾರೆ, ಬಡವ್ರನ್ನ ಅಳಿಸಿ ಹಾಕ್ತಾ ಇದ್ದಾರೆ, ಇವ್ರಿಗೆ ಯಾರು ಬೇಕೋ ಇಟ್ಕೊಳ್ತಾ ಇದ್ದಾರೆ, ಬೇರೆಯವ್ರನ್ನ ಆಚೆ ಹಾಕ್ತಿದ್ದಾರೆ ಅಂತ ಬಿಹಾರದಲ್ಲಿ ಆರೋಪ. ಗುಜರಾತ್ ಅಂತ ಬಂದಾಗ ಈ 10 ಒಂದು ರೀತಿಯಲ್ಲಿ ನಗಣ್ಯವೆನಿಸಿ ಬಿಡಬಹುದಾದಂಥ ಒಂದು ಪಕ್ಷಗಳು, ಹೆಸರು ಕೇಳಬೇಕು ನೀವು ಆ ಪಕ್ಷಗಳದ್ದು. ಪಕ್ಷಗಳ ಹೆಸರು ಕೇಳಿದ್ರೆ ನಮ್ಗೆ ಗಾಬರಿ ಆಗಿಬಿಡುತ್ತೆ, ಇದ್ಯಾವ್ದು ಈ ಥರದೊಂದು ಪಾರ್ಟಿ ಕೂಡ ಇದೆಯಾ ಅಂಥೇಳಿ. ಪಕ್ಷಗಳ ಹೆಸರು ನಿಮಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಇದೆ. ಇಲ್ಲಿ ಈ ಪಕ್ಷಗಳ ಹೆಸರಿನ ವಿಚಾರಕ್ಕೆ ನಾವು ಬಂದರೆ ರಿಪೋರ್ಟ್ ನೋಡಿ, ಪ್ರಜಾಪ್ರಭುತ್ವ ಆಡಳಿತ ಪಕ್ಷ, ಭಾರತೀಯ ರಾಷ್ಟ್ರೀಯ ಜನತಾದಳ, ಉಚಿತ ಅಭಿವ್ಯಕ್ತಿ party, New India United Party. ಗುಜರಾತಲ್ಲಿ ದೇಣಿಗೆ ಸಾವಿರಾರು ಕೋಟಿ ದೇಣಿಗೆ ಸಂಗ್ರಹ ಮಾಡತಕ್ಕಂಥ ಪಾರ್ಟಿಗಳಿವೆಲ್ಲವೂ ಕೂಡ. ಸತ್ಯವಾದಿ ರಕ್ಷಕ ಪಕ್ಷ, People's Council of India, Saurashtra Janata Paksha, Jan Man Party, ಮಾನವ ಹಕ್ಕುಗಳ ರಾಷ್ಟ್ರೀಯ ಪಕ್ಷ, ಗರೀಬ್ ಕಲ್ಯಾಣ್ ಪಾರ್ಟಿ. ನೋಡಿ ಇಲ್ಲಿ ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಪಕ್ಷ 4 ಜನ ಅಭ್ಯರ್ಥಿ ಆಗಿದ್ದಾರೆ ಅವರು, 4 ಜನ ಕ್ಯಾಂಡಿಡೇಟು. 3,997 ಮತ ಬಂದಿವೆ ಅವರಿಗೆ. ಚುನಾವಣಾ ಖರ್ಚಾಗಿದ್ದು ಆಯೋಗದ ಪ್ರಕಾರ 2.27 ಲಕ್ಷ, 2,27,000 ರೂಪಾಯಿ ಅಂತ ಖರ್ಚು ಮಾಡಿರೋದು ಈ ಮನುಷ್ಯ. ಗ್ರಾಮ ಪಂಚಾಯತ್ಗೂ ಕಷ್ಟ ಇವತ್ತಿಗೆ. 2,27,000 ರೂಪಾಯಿ ಇದೆಯಲ್ಲ, ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಂತರೂ ಕೂಡ ಇಷ್ಟು ಕಡಿಮೆ ಖರ್ಚಲ್ಲಿ ಏನೂ ವರ್ಕೌಟ್ ಆಗಲ್ಲ ಅಂತ ಹೇಳ್ತಾರೆ ಕ್ಯಾಂಡಿಡೇಟ್ಗಳು ನಿಂತ್ಕೊಂಡಿರ್ತಕ್ಕಂಥವ್ರು. ಇದೇ ರೀತಿ ನಾವು ಹೋದಾಗ ಭಾರತ ರಾಷ್ಟ್ರೀಯ ಜನತಾದಳವಂತೆ ಖರ್ಚು ಮಾಡೋದು 961 ಕೋಟಿ. ಇವರು ಚುನಾವಣಾ ಆಯೋಗದ ಲೆಕ್ಕದ ಪ್ರಕಾರವಾಗಿ 2.8 ಲಕ್ಷ ಖರ್ಚು ಮಾಡಿದ್ದಾರೆ. 8 ಜನ ಕ್ಯಾಂಡಿಡೇಟು, 11,496 ಮತಗಳು ಇವರಿಗೆ ಬಿದ್ದಿವೆ ಅಂತ. ಈ ಥರದ್ದು ಬಹಳ ಲಿಸ್ಟ್ ಇದೆ, ನಿಮ್ಗೆ ಲಿಸ್ಟಲ್ಲಿ ನೋಡ್ಕೊಳ್ಬಹುದಾಗತ್ತೆ ನೀವು. ನನ್ನ ಪಾಯಿಂಟ್ ಇಲ್ಲಿ ಏನು ಅಂತ ಹೇಳಿದ್ರೆ, ಈ ತರಹದ ಹಣ ಬರ್ತಿರೋದು ಎಲ್ಲಿಂದ? ಗುಜರಾತ್ ಚುನಾವಣೆಗೆ ಸಂಬಂಧಪಟ್ಟಂತೆಯೂ ಕೂಡ ಈ ರೀತಿಯಲ್ಲಿ ನಗಣ್ಯವೆನಿಸಿ ಬಿಡಬಹುದಾದಂಥ ರಾಜಕೀಯ ಪಕ್ಷಗಳ ಮೂಲಕವಾಗಿ ಸಾವಿರಾರು ಕೋಟಿ ಹಣ ಬದಲಾಗಿದ್ದರೆ ED ಏನು ಮಾಡ್ತಾ ಇದೆ? PMLA act ಏನು ಮಾಡ್ತಾ ಇದೆ ಇಲ್ಲಿ? ಇಂಥ ಹಣದ ಮೂಲಗಳು ಏನು? ಇದ್ರ ಬಗ್ಗೆ ತನಿಖೆ ನಡೆಯಲ್ವಾ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಮುನೀರ್ ಇದ್ದಾರೆ, ಅಬ್ದುಲ್ ಮುನೀರ್, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ಅಬ್ದುಲ್ ಮುನೀರ್. ಇನ್ನೊಂದು ಕಡೆ ಡಾಕ್ಟರ್ ದಿನೇಶ್ ಹೇರೋಹಳ್ಳಿ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ನಿಮಗೆ ಡಾಕ್ಟರ್ ದಿನೇಶ್ ಹೇರೋಹಳ್ಳಿ.
ನಮಸ್ಕಾರ.
ಸುಭಾಷ್ ಹೂಗಾರ್ ಇದ್ದಾರೆ, ಹಿರಿಯ ಪತ್ರಕರ್ತರು ನಮ್ಮ ಜೊತೆಯಲ್ಲಿ. ಸ್ವಾಗತ ನಿಮಗೆ ಸುಭಾಷ್ ಹೂಗಾರ್ ಅವರ ಈ ಒಂದು ಡಿಬೇಟ್ಗೆ. ಫೈನ್. ಈಗ ಮೊದಲಿಗೆ ಮುನೀರ್ ಅವರು ಕೇಳ್ಬಿಡ್ತೀನಿ. ಮುನೀರ್, ಈ ವಿಚಾರದಲ್ಲಿ ಈಗ rahul gandhi ಈ ಕ್ವಶನ್ ರೈಸ್ ಮಾಡಿರೋದಕ್ಕೆ ಮೂಲ ಕಾರಣ ದೈನಿಕ್ ಭಾಸ್ಕರ್ ಪತ್ರಿಕೆ ಅವ್ರು ನಡೆಸಿರ್ತಕ್ಕಂಥ ವರದಿ ಪ್ರಕಾರ, ಅವ್ರಿಗೆ ಸಿಕ್ಕಿರ್ತಕ್ಕಂಥ ಡಾಟಾ ಪ್ರಕಾರ ಇಲ್ಲಿ ಒಂದು ವರದಿಯನ್ನು ಹೇಳಿದ್ದಾರೆ. ದೈನಿಕ್ ಭಾಸ್ಕರ್ ರಿಪೋರ್ಟ್ ಇಟ್ಕೊಂಡೇ ಇವರು ಅದನ್ನು ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ ಅಂತ ಹೇಳಿ. ನಿಮ್ದೇನು ಕಾಂಗ್ರೆಸ್ ಪಾರ್ಟಿ ನಿಲುವೇನಿದೆ ವಿಚಾರದಲ್ಲಿ? ಇದನ್ನು ಇಟ್ಕೊಂಡು ಬಿಹಾರದ ಚುನಾವಣೆಯಲ್ಲಿ ಮತಗಳನ್ನು ಗಳಿಸೋಣ ನಾವು, ಇಲ್ಲೂ ಅಕ್ರಮ ನಡೆದಿದೆ ಅಂತ ಹೇಳೋಣ, ಅಲ್ಲಿನ ಯೂತ್ ಅಟ್ರಾಕ್ಟ್ ಮಾಡೋಣ ಅಂತನಾ ಇದು?
ಅಲ್ಲ,
ಬಿಹಾರ್ ಚುನಾವಣೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೇನು ನಡೀತಾ ಇದೆ ಅನ್ನೋದು ಎಲ್ಲ ರಾಷ್ಟ್ರದ ಎಲ್ಲ ಮಾಧ್ಯಮಗಳ ಮುಂದೆ ಇದೆ. ಕೆಲವು ಪ್ರಶ್ನೆ ಕೇಳ್ತಾರೆ, ನೀವು ಚುನಾವಣೆ ಸಂದರ್ಭದಲ್ಲಿ ಯಾಕೆ ಮಾಡ್ತೀರಿ ಅನ್ನೋದು. ಈಗ ಕೇಳೋದಾದ್ರೆ, ನಾವು ಚುನಾವಣೆ ಮುಗಿದು ಮಾಡಿದ್ರೆ ನೀವು ಚುನಾವಣೆ ಸಂದರ್ಭದಲ್ಲಿ ಯಾಕೆ ಹೇಳಲಿಲ್ಲ ಅಂತಾನು ಕೇಳೋದು ಇದೆ.
Okay
ಈಗ rahul gandhi ಅವರು ಅದನ್ನು ಹೇಳಿದ್ದಾರೆ. ಅಲ್ಲಿನ ಏನು ಯಾತ್ರೆ ಮುಗಿಸಿದ ನಂತರ ಇದ್ರ ಬಗ್ಗೆ ವಿವರವಾದಂತಹ ಡೀಟೇಲ್ಸ್ ಅನ್ನು, ಯಾಕಂದ್ರೆ rahul gandhi ಅವರು ಇಲ್ಲಿ ತನಕ ಮಾತನಾಡಿದ್ದು ಎಲ್ಲದು ಡಾಟಾ ಕೊಟ್ಟೆ ಮಾತಾಡಿದ್ದಾರೆ. ಗಾಳಿಯಲ್ಲಿ ಗುಂಡು ಹೊಡೆದು ಬಿಟ್ಟು ಅಥವಾ ಟೆಲಿಪ್ರಾಂಪ್ಟರ್ ಎದುರುಗಡೆ ಬರುವಂತ ಡಾಟಾಗಳನ್ನ ಹೇಳ್ಬಿಟ್ಟು ಹೋಗ್ಲಿಲ್ಲ. ಅಷ್ಟು ನಿಮ್ಮ ಅದು ಇವತ್ತಿನ ಈ ದೇಶದ ಮಾಧ್ಯಮಗಳ ಪರಿಸ್ಥಿತಿ ಹೇಗಿದೆ, ಅವರು ಎಷ್ಟು ನಿರ್ಭೀತವಾಗಿ ಮಾತನಾಡ್ತಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ನಮ್ಮ ಮೀಡಿಯಾ ಫ್ರೀಡಮ್ ಇಂಡೆಕ್ಸ್ ಅಲ್ಲಿ ನಾವು ಎಲ್ಲಿ ಬಂದು ತಲುಪಿದೀವಿ ಅನ್ನೋದು ನಿಮ್ಗೆ ಗೊತ್ತಿದೆ. ಆಗಿರ್ಬೇಕಾದ್ರೆ ಅಷ್ಟು ಜನ 400 ಜನ ಮಾಧ್ಯಮದವರು ಎದುರು ಕೂರಿಸ್ಕೊಂಡು ನಿಮಗೆ ವೋಟ್ ಚೋರಿ ಬಗ್ಗೆ ವಿಷಯವಾಗಿ ಸಂಪೂರ್ಣವಾಗಿ ಕೊಟ್ಟರು. ಕೇಳಿದ ಪ್ರಶ್ನೆಗೂ ಉತ್ತರವನ್ನ ಕೊಟ್ಟಿದ್ದಾರೆ. ಇವಾಗ ನೀವೇನು ಹೇಳ್ತಾ ಇದ್ದೀರಲ್ಲ, ಗುಜರಾತಿನಲ್ಲಿ ನಡೆದಿದೆ 4300 ಕೋಟಿ, ಇದು ಗುಜರಾತಿನಲ್ಲಿ ಮಾತ್ರ ಅಲ್ಲ. ಇವರು ಎಲೆಕ್ಟ್ರಾಲ್ ಬಾಂಡ್ ಏನ್ ತಂದಿದ್ದಾರೆ, ಈ ತಂದಾಗ ಇದನ್ನು ಅಪೋಸ್ ಮಾಡಿದಂತವ್ರು RBI governor ಅಂತ ರಘುರಾಮ್ ರಾಜನ್ ರವರು, ಊರ್ಜಿತ್ ಪಟೇಲ್ ಅವರು. ಎಷ್ಟು ಜನ RBI governor resign ಮಾಡಿ ಹೋಗಿದ್ದಾರೆ ನೋಡಿ. ಅವ್ರು ಯಾವ ಕಾರಣಕ್ಕೆ ರಿಸೈನ್ ಮಾಡಿದ್ರು? ಎಲೆಕ್ಷನ್ ಕಮಿಷನರ್ ಸಹ ರಿಸೈನ್ ಮಾಡಿದ್ರು. ಕೊನೆಗೆ ಒಬ್ಬರೇ ಆಯುಕ್ತರು ಉಳ್ಕೊಂಡ್ರು. ಅಂದ್ರೆ ತುಂಬಾ ಸ್ಪಷ್ಟವಾಗಿ ಹಿಂದಿನ ಸರ್ಕಾರಗಳಿಗೆ ಒಂದ್ ಸ್ವಲ್ಪ ಮುಜುಗರ ಇರ್ತಾ ಇತ್ತು, ಒಂದು ಭಯ ಇರ್ತಾ ಇತ್ತು, ನಾವು ಎಕ್ಸ್ಪೋಸ್ ಆಗ್ಬಿಟ್ರೆ ಜನರ ಮುಂದೆ ಹೇಗೆ ಹೋಗ್ಬೇಕು ಅಂತ.
okay
ಆದ್ರೆ ಈಗ ಇರುವಂತ ಸರ್ಕಾರಕ್ಕೆ ಆ ಮುಜುಗರ ಅನ್ನೋದು ಸಂಪೂರ್ಣವಾಗಿ ಇಲ್ಲ. ಇದ್ದಿದ್ದಿದ್ರೆ ನೀವು ಚುನಾವಣಾ ಆಯುಕ್ತರ ಆಯ್ಕೆಯಲ್ಲಿ CJI supreme ಕೋರ್ಟಿನ ನ್ಯಾಯಾಧೀಶರಿದ್ದಂತ ಸಂದರ್ಭದಲ್ಲಿ ಬಹಿರಂಗವಾಗಿ ಅವರನ್ನ ತಗೊಳ್ಳೇ ಇಲ್ಲ.
okay
ವಿರೋಧ ಪಕ್ಷದ ನಾಯಕರು ಅಂತೆ, ಇವ್ರದಿಬ್ರು ಮಂತ್ರಿಗಳಂತೆ, ಪ್ರಧಾನಿಗಳಂತೆ. ಅಂದ್ರೆ the first step, ನೀವು ಏನು ಕಮಿಷನರ್ ಯಾರನ್ನ ಆಯ್ಕೆ ಮಾಡ್ತೀರಿ, ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡ್ತೀರಿ, ಅಲ್ಲೇ ನೀವು ಪಾರದರ್ಶಕತೆ ಕಳೆದೋಯ್ತು.
okay.
ಸೊ ಮತ್ತೆ ಎಲ್ಲದೂ ಸಹ ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಹ ಈ ದೇಶದ ಪ್ರತಿ ಒಂದು ವ್ಯವಸ್ಥೆಯನ್ನು ಸಹ ಕೊಲ್ಯಾಪ್ಸ್ ಮಾಡ್ತಾ ಇದ್ದಾರೆ.